ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ನಗರದ ವಿದ್ಯಾನಗರ ಬಡಾವಣೆಯಲ್ಲಿ 12ನೇ ಶತಮಾನದ ಬಸವಾದಿ ಶರಣರ ಸಮಗಾರ ಹರಳಯ್ಯ ಜಯಂತ್ಯೋತ್ಸವ ಆಚರಣೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕು ಘಟಕ ವತಿಯಿಂದ ರಬಕವಿ ನಗರದ ವಿದ್ಯಾನಗರ ಬಡಾವಣೆಯಲ್ಲಿ ರಬಕವಿ ಬನಹಟ್ಟಿ ತಾಲೂಕು ಘಟಕದ ಸಮಗಾರ ಸಮಾಜದ ಕೂಡಿ ಕಾಯಕ ಯೋಗಿ ಶ್ರೀ ಹರಳಯ್ಯ ಅವರ ಭಾವಚಿತ್ರಕ್ಕೆ ಪೂಜೆ ಪುಷ್ಪ ನಮನ ಸಲ್ಲಿಸಿದ ಶಿಕ್ಷಣ ಸಂಯೋಜಕರು ಶ್ರೀ ಶ್ರೀಶೈಲ್ ಬುರ್ಲಿ ನಿವೃತ್ತ ಮುಖ್ಯೋಪಾಧ್ಯಾಯರು ಶ್ರೀ ದುಂಡಪ್ಪ ದಾನೋಡ್ಕರ್, ತಾಲೂಕಾ ಅಧ್ಯಕ್ಷರು ಶ್ರೀ ಸಚಿನ್ ಕೊಡತೆ ನಡೆಸಿಕೊಟ್ಟರು. ಮತ್ತು ಬಸವ ಧರ್ಮವನ್ನು ಎತ್ತಿ ಹಿಡಿದು ಮಹಾ ಮಾನವತಾವಾದಿ ಶರಣರಾದ ಶ್ರೀ ಹರಳಯ್ಯನವರು ಅನುಭವ ಮಂಟಪದಲ್ಲಿ ಇಂತಹ ಮಾತುಗಳನ್ನಾಡಿ, ತತ್ವ ಸ್ವತ್ವಗಳು ಕೂಡಿ ಕೊಂಡಿರಬೇಕು, ಮಾತಿಗೆ ಜೀವಕಳೆ ತುಂಬಿರಬೇಕು, ವಚನಗಳೆಲ್ಲ ಪಚನ ಮಾಡಿಕೊಳ್ಳಬೇಕು, ತೋರಿಕೆಯ ಭಕ್ತಿ ಕೈ ಬಿಡಬೇಕು ಎಂದವರು ಶ್ರೀ ಹರಳಯ್ಯ. ಮನುಷ್ಯ ಮನುಷ್ಯವನನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಕಾಯಕ ನಿಷ್ಠೆಯಿಂದ ಕೈಲಾಸ ಕಾಣಬೇಕು ಎಂದು ಶ್ರೀ ಹರಳಯ್ಯನವರು ಹೇಳಿದರು. ಮತ್ತು ಮಕ್ಕಳಿಗೆ ಸಹಕಾರ ಜೊತೆ ಸಂಸ್ಕಾರ ಕೊಡಬೇಕು ಅಂದಾಗ ಮಾತ್ರ ಮಕ್ಕಳ ಭವಿಷ್ಯ ಉಜ್ವಲವಾಗುತ್ತದೆ ಎಂದು ಶ್ರೀ ಸಚಿನ್ ಕೊಡತೆ ಮಾತನಾಡಿದರು. ಮತ್ತು ಇದೇ ಸಮಯದಲ್ಲಿ 2024-25ನೇ ಸಾಲಿನ SSLC ಮತ್ತು PUC ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳನ್ನು ರಬಕವಿ ಬನಹಟ್ಟಿ ಘಟಕದ ಸಮಗಾರ ಸಮಾಜದವರು ಗೌರವಪೂರ್ವಕ ಸನ್ಮಾನ ಮಾಡಿದರು. ಮತ್ತು ಈ ಸಮಯದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ನಾವು ಯಾಕೆ ಸನ್ಮಾನ ಮಾಡುತ್ತೇವೆ ಅಂದರೆ, ಮತ್ತೆ ಮುಂದಿನ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ತುಂಬುವಕ್ಕೆ. ಯಾಕೆಂದರೆ ನಾವು ಈ ಥರ ಓದಿ ನಮ್ಮ ತಂದೆ ತಾಯಿ ಹೆಸರು ತರಬೇಕು, ಸಮಾಜದಲ್ಲಿ ಉನ್ನತ ಶಿಕ್ಷಣ ಪಡಿಬೇಕು, ಸಾಧನೆ ಮಾಡಬೇಕು ಎಂದು ಅವರ ಮನಸ್ಸಿನಲ್ಲಿ ಬರಬೇಕು ಎಂದು ಶ್ರೀ ಶ್ರೀಶೈಲ್ ಬುರ್ಲಿ ಹೇಳಿದರು. ಉಪಸ್ಥಿತಿಯಲ್ಲಿ ರಬಕವಿ ಬನಹಟ್ಟಿ ಸಮಗಾರ ಸಮಾಜದ ಹಿರಿಯರು, ಯುವಕರು, ತಾಯಂದಿರು ಹಾಜರಿದ್ದರು. ವರದಿ ಪ್ರಕಾಶ್ ಶಿರೋಡ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಬೇಕು ನಾನು ತಂದು ಕೊಡ್ತೀನಿ, ನೀನು ಏನ್ ಬೇಕು ನಾನು ಪ್ರೋತ್ಸಾಹ ಕೊಡ್ತೀನಿ ಅನ್ನುವಂಥ ಮಾತುಗಳನ್ನ ಆ ಮಕ್ಕಳಿಗೆ ತುಂಬಬೇಕು. ನೀ ಏನು ಮಾಡ್ತೀನಿ ಅಂದ್ರೆ ನಾವು ಒಂದ ಮಾತು ಅಂದ್ರೆ ಮಾಡೋರು ಮಾಡಂಗಿಲ್ಲ. ಅವ್ರು ಎಷ್ಟೇ ಸಾಧನೆ.